ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಧರ್ಮಸ್ಥಳದ ಒಳಿತಿಗಾಗಿ ಹೋಮ ಹವನವನ್ನು ಮಾಡಿಸುತ್ತಿರುವಂತಹ ಭಕ್ತಾದಿಗಳು. ಹೌದು, ಧರ್ಮಸ್ಥಳ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಹಲವರು ಅಪಪ್ರಚಾರ ಮಾಡುತ್ತಿರುವುದರಿಂದ ಧರ್ಮಸ್ಥಳದ ಭಕ್ತಾದಿಗಳು ನೂರಾರು ಸಂಖ್ಯೆಯಲ್ಲಿ ಜೊತೆಗೂಡಿ ಮಹಿಳೆಯರು, ಪುರುಷರು ಭಾಗಿಯಾಗಿ ಧರ್ಮಸ್ಥಳದ ಒಳಿತಿಗಾಗಿ ಪೂಜೆಗಳನ್ನ ಮಾಡಿಸುವುದಕ್ಕೆ ಮುಂದಾಗಿದ್ದಾರೆ. ಇದು vijayanagara ಜಿಲ್ಲೆಯ ಕೊಟ್ಟೂರು ಪಟ್ಟಣದ ಗಚ್ಚಿನ ಮಠದಲ್ಲಿ ಧರ್ಮಸ್ಥಳದ ವಿಚಾರದಲ್ಲಿ ಧರ್ಮ ಉಳಿವಿಗಾಗಿ ಅಲ್ಲಿನ ಭಕ್ತಾದಿಗಳು ಹೋಮ ಹವನವನ್ನ ಮಾಡಿಸುತ್ತಿದ್ದಾರೆ. ಈ ವಿಚಾರದಲ್ಲಿ ಎಸ್ಐಟಿ ತನಿಖೆಯನ್ನ ನಾವು ಸ್ವಾಗತ ಮಾಡ್ತೇವೆ. ಆದ್ರೆ ಧರ್ಮಸ್ಥಳಕ್ಕೆ ಧಕ್ಕೆ ತರುವಂತ ಕೆಲಸ ಮಾಡಬಾರದು. ಧರ್ಮಸ್ಥಳದ ಬಗ್ಗೆ ಅಪಪ್ರಚಾರ ಮಾಡಿದರೆ ಭಕ್ತಾದಿಗಳು ಖಂಡಿತವಾಗಿ ಸಹಿಸಲ್ಲ. ಈ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಅನ್ಯಾಯವಾದವರಿಗೆ ನ್ಯಾಯವಾದ ತೀರ್ಪು ಸಿಗಲಿ. ಆದರೆ ವಿನಾಕಾರಣ ಅಪಪ್ರಚಾರ ಮಾಡಬಾರದು ಮತ್ತು ಧರ್ಮಸ್ಥಳದಲ್ಲಿ ಧರ್ಮ ಉಳಿಯಲಿ ಎಂಬ ಉದ್ದೇಶದಿಂದ ಭಕ್ತಾದಿಗಳು ಹೋಮ ಹವನವನ್ನು ಮಾಡಿಸುತ್ತಿದ್ದಾರೆ.
ನಮಃ ಸ್ವಾಹ.
ಓಂ ಪ್ರಜಾಪತಿದೇವತಾಯೈ ನಮಃ.
ಹೇಳಿ ಓಂ ಇಂದ್ರಾಯ ನಮಃ. ದೇವಾನು ದೇವತೆಗಳ ಇಂದ್ರನಾಗಿರ್ತಕ್ಕಂಥ ಇಂದ್ರದೇವನನ್ನ ಭಕ್ತಿಯಿಂದ ಪ್ರಾರ್ಥನೆ. ದೃಷ್ಟಿದೋಷ, ಶತ್ರುಬಾಧೆಗಳು, ಕಳಂಕ ಅವೆಲ್ಲವೂ ಕೂಡ ಪರಿಹಾರವಾಗಿ ಅಧರ್ಮ ನಾಶವಾಗಿ ಧರ್ಮ ಉಳಿಲಿ ಅಂತೇಳಿ ಪರಮಾತ್ಮನನ್ನ ಪ್ರಾರ್ಥನೆ ಮಾಡ್ಕೋಬೇಕು. ದೇವಾನು ದೇವತೆಗಳಲ್ಲಿ ಇಂದ್ರ ಅಧಿಪತಿ, ಇಂದ್ರನ ಆಯುಧ ವಜ್ರಾಯುಧ ಅಲ್ವಾ? ಹಾಗಾಗಿ ಪರಮೇಶ್ವರನ ಆಯುಧ ತ್ರಿಶೂಲ, ಕೃಷ್ಣ ಪರಮಾತ್ಮನ ಆಯುಧ ಶ್ರೀಚಕ್ರ. ಹಾಗಾಗಿ ಈ ಮೂರು ತ್ರಿಶೂಲಗಳ ಶಕ್ತಿ ಪರಮಾತ್ಮನಿಗೆ ಪ್ರಾಪ್ತಿಯಾಗಿ ಸಮಸ್ತ ಅಧರ್ಮಗಳು ಪರಿಹಾರವಾಗಿ ಧರ್ಮ ಉಳಿಲಿ ಅಂತೇಳಿ ಭಕ್ತಿಯಿಂದ ಮಹಾಸುದರ್ಶನ ಸ್ವಾಮಿಯನ್ನ, ಕೃಷ್ಣದೇವನನ್ನ ಭಕ್ತಿಯಿಂದ ಪ್ರಾರ್ಥನೆ ಮಾಡಿಕೊಂಡು ಸಕಲ ಕಾರ್ಯಗಳು ವಿಜಯವಾಗಲಿ, ಎಲ್ಲರ ಕ್ಷೇಮಾಭಿವೃದ್ಧಿ ಎಲ್ಲರಿಗೂ ಕೂಡ ಒಳಿತಾಗಲಿ. ಈ ಒಂದು ಕೊಟ್ಟೂರೇಶ್ವರ ಮಹಾ ಸನ್ನಿಧಾನದಲ್ಲಿ ಅಂತ ಗದ್ದಿಗೆಯಲ್ಲಿ ಒಂದು ಪೂಜಾ ಕಾರ್ಯಕ್ರಮ ಹವನ ನಡೀತಾ ಇದೆ. ಶೀಘ್ರವಾಗಿ ಆ ಪುಣ್ಯಬಲ ಪ್ರಾಪ್ತಿಯಾಗಲಿ ಅಂತೇಳಿ ಭಕ್ತಿಯಿಂದ ಸ್ವಾಮಿಯನ್ನು ಕೂಡ, ಕ್ಷೇತ್ರಾಧಿದೇವನ ಕೊಟ್ಟೂರೇಶ್ವರ ಸ್ವಾಮಿಯನ್ನ, ಮಂಜುನಾಥ ಸ್ವಾಮಿಯನ್ನು ಕೂಡ ಭಕ್ತಿಯಿಂದ ಪ್ರಾರ್ಥನೆ ಮಾಡ್ಕೋಬೇಕು. ಯಾಕಪ್ಪ ಅಂದ್ರೆ ಸಂಕಲ್ಪ ಏನಿದೆಯೋ ಅದು ಧರ್ಮವಾಗಿರ್ಬೇಕು. ಧರ್ಮಕ್ಕಾಗಿ ಅಧರ್ಮ ಮಾಡಿದ್ರೆ ಅದು ಅಧರ್ಮ ಆಗೋದಿಲ್ಲಂತೆ, ಅದು ಧರ್ಮವಾಗಿರ್ಬೇಕು. ನಮ್ಮ ಸ್ವಯಂವಾಗಿ ನೀವೇನಾದ್ರೂ ಅಧರ್ಮ ಮಾಡಿದ್ರೆ ಅದು ಅಧರ್ಮನೇ. ಹಾಗಾಗಿ ಧರ್ಮಕ್ಕೋಸ್ಕರ ನಾವೇನಾದ್ರೂ ತಪ್ಪುಗಳನ್ನ ಮಾಡಿದ್ರೆ ಅದು ಧರ್ಮವಾಗಿದ್ರೆ ಮಾತ್ರ ಧರ್ಮ ಆಗಿರ್ತಂತೆ. ಆದ ಶತ್ರುಗಳು ನಿವಾರಣೆಯಾಗಿ ನಮ್ಮ ಕ್ಷೇತ್ರ ಈ ಕರ್ನಾಟಕದಲ್ಲಿ ಅತ್ಯಂತ ಪುಣ್ಯಕ್ಷೇತ್ರವಾಗಿರ್ತಕ್ಕಂಥ ಧರ್ಮಸ್ಥಳ, ಆ ಕ್ಷೇತ್ರಕ್ಕೆ ಬಂದಿರತಕ್ಕಂಥ ಲೋಪದೋಷಗಳು ಅವೆಲ್ಲವೂ ಕೂಡ ಪರಿಹಾರವಾಗಿ ಪರಮಾತ್ಮ ಮಂಜುನಾಥ ಸ್ವಾಮಿಯ ದಿವ್ಯ ಅನುಗ್ರಹ ಪ್ರಾಪ್ತಿಯಾಗಲಿ. ಅಂತ ಶತ್ರುಗಳು ನಿವಾರಣೆ ನಮಃ ಸ್ವಾಹ.
ಓಂ ಇಂದ್ರಾಯ ನಮಃ.
ಇಂದ್ರಾಯ ನಮಃ ಸ್ವಾಹ.
ಓಂ ಇಂದ್ರಾಯ ನಮಃ.
ಓಂ ಅಗ್ನಯೇ ಸ್ವಾಹ.
ಓಂ ಅಗ್ನಯಾಯ ನಮಃ.
ಓಂ ಸೋಮಾಯ ಸ್ವಾಹ.
ಓಂ ಸೋಮಾಯ ನಮಃ.
ಮತ್ತೆ ಅಗ್ನಯೇ ಸ್ವಾಹ.
ಓಂ ಯಜ್ಞಯಜ್ಞಯಾಯ ನಮಃ.
ಚಾಂಶಮೈತಿಮಾಭಿಗಾರ್ಯ ಪ್ರಾಚೀನಮುದೀಚೀನಮೋ ದಾಸ್ಯಾನ್ ಪ್ರತಿಷ್ಠಿತಮಭಿಗಾರ್ಯ ಹೋಮಾರ್ಥಂ ಪೃಥ್ವಿ. ಇದು ಲಾವಂಚ ಹಾಕ್ಬೇಡಿ ಪೂರ್ಣ.
ಅದು ಲಾವಂಚ ಬಿಟ್ಬಿಟ್ಟು.
ಎಲ್ಲರಿಗೂ ಅವಕಾಶ ಇರುತ್ತೆ, ದಯಮಾಡಿ ಯಾರು ಗಾಬರಿ ಮಾಡ್ಕೋಬೇಡಿ. ಆಯ್ತಾ? ಎದ್ದು ಬಂದು ಎದ್ದೆದು ಈ ಥರ ಮಾಡ್ಕೋಬೇಡಿ, ಎಲ್ಲರಿಗೂ ಅವಕಾಶ ಇರುತ್ತೆ.
ಒಂಚೂರು ಇಲ್ಲಿ ಮುಂದಕ್ಕೆ ಬನ್ನಿ. ಇನ್ನೊಂದು ಇಬ್ಬರು ಬನ್ನಿ, ನೀವು ಈ ಕಡೆ ಬನ್ನಿ. ಇನ್ನೊಬ್ರು ಯಾರೋ ಬನ್ನಿ.
ಬನ್ನಿ, ಈ ಕಡೆ ಕೂತ್ಕೊ ಬನ್ನಿ, ಮೇಲೆ ಕೂತ್ಕೊಳ್ಳಿ. ಎಲ್ಲರಿಗೂ ಅವಕಾಶ ಇರುತ್ತೆ, ದಯಮಾಡಿ ಯಾರು ಕೂಡ ಗಾಬರಿ ಮಾಡ್ಕೊಂಡು ಎಸೆಯಕ್ಕೆ ಹೋಗಬೇಡಿ.
ಎಲ್ಲರಿಗೂ 5 ನಿಮಿಷ 5 ನಿಮಿಷ.
ಕನ್ನಡಿಗರ ನಾಡಿಮಿಡಿತ. ಸಮಗ್ರ ಸುದ್ದಿಗಳಿಗಾಗಿ ತಪ್ಪದೆ ನೋಡಿ ಕನ್ನಡ ನಾಡು ವಾಹಿನಿ. ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ.